ಹಾಯ್ ಹಲೋ ಸ್ನೇಹಿತರೆ, welcome to Namma Udyoga Mahiti. ಸ್ನೇಹಿತರೆ, SSC staff selection commission ವತಿಯಿಂದ CGL Combined Graduate Level Examination 2024ಕ್ಕೆ ಸಂಬಂಧಪಟ್ಟಂತೆ ಇದೀಗ ನೋಟಿಫಿಕೇಷನನ್ನು ಹೊರಡಿಸಲಾಗಿದೆ. ಪ್ರಮುಖವಾಗಿ 17,700ಕ್ಕಿಂತಲೂ ಅಧಿಕ ಹುದ್ದೆಗಳ ನೇಮಕಾತಿಗೆ ಸಂಬಂಧಪಟ್ಟಂತೆ ಇಲಾಖೆಯಿಂದ ಕೇಂದ್ರ ಸರ್ಕಾರದ ವಿವಿಧ ಡಿಪಾರ್ಟ್ಮೆಂಟ್ಗಳಲ್ಲಿ ಗ್ರೂಪ್ ಬಿ ಮತ್ತು ಗ್ರೂಪ್ ಸಿ ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ಈ ಒಂದು ನೋಟಿಫಿಕೇಷನನ್ನು ಹೊರಡಿಸಲಾಗಿದೆ. ಇದರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಸೊ ವಿಡಿಯೋನ ಸ್ಕಿಪ್ ಮಾಡ್ದಂಗೆ ಪೂರ್ತಿಯಾಗಿ ನೋಡಿ ಅಂತ ಹೇಳ್ತಾ ಬನ್ನಿ, ಇವತ್ತಿನ ಒಂದು ವಿಡಿಯೋನ ಶುರು ಮಾಡೋಣ. ಸ್ನೇಹಿತರೆ, ಮೊದಲಿಗೆ ಈ ಒಂದು ಹುದ್ದೆಗಳ ನೇಮಕಾತಿಗೆ ಸಂಬಂಧಪಟ್ಟಂತೆ ಆನ್ಲೈನ್ ಮೂಲಕ ಅರ್ಜಿಗಳನ್ನು ಸಲ್ಲಿಸುವ ಪ್ರಾರಂಭದ ದಿನಾಂಕ 24-6-2024ರಿಂದ 24-7-2024ರವರೆಗೆ ನೀವು ಅರ್ಜಿಯನ್ನು ಸಲ್ಲಿಸಬಹುದಾಗಿರ್ತಕ್ಕಂತಹದ್ದು ಮತ್ತು ಆನ್ಲೈನ್ ಫೀ ಪೇಮೆಂಟ್ ಮಾಡಲು ಕೊನೆಯ ದಿನಾಂಕ 25-7-2024. ಅದೇ ರೀತಿಯಾಗಿ ಏನಾದರೂ ಅಪ್ಲಿಕೇಶನ್ ತಪ್ಪಾಗಿ ಹಾಕಿದರೆ ಅದಕ್ಕೆ ಸಂಬಂಧಪಟ್ಟಂತೆ ಕರೆಕ್ಷನ್ ವಿಂಡೋ 10-8-2024ರಿಂದ 11-8-2024ರವರೆಗೆ ಓಪನ್ ಇರುತ್ತೆ. ನೀವೇನಾದರೂ ಅಪ್ಲಿಕೇಶನ್ ಹಾಕುವಾಗ ತಪ್ಪು ಮಾಡಿದರೆ ಮತ್ತೆ ಕರೆಕ್ಷನ್ ಮಾಡಬಹುದು. ಇನ್ನು ಅದೇ ರೀತಿಯಾಗಿ computer based examination tier 1 ಎಕ್ಸಾಮಿನೇಷನನ್ನು ಸೆಪ್ಟೆಂಬರಿಂದ October ತಿಂಗಳಲ್ಲಿ ನಡೆಸುವುದಾಗಿ ತಿಳಿಸಲಾಗಿದೆ. ಅದೇ ರೀತಿಯಾಗಿ ಟೈರ್ 2 ಕಂಪ್ಯೂಟರ್ ಬೇಸ್ಡ್ ಎಕ್ಸಾಮಿನೇಷನನ್ನು ಡಿಸೆಂಬರ್ ತಿಂಗಳಲ್ಲಿ 2024ರಂದು ನಡೆಸುವುದಾಗಿ ತಿಳಿಸಲಾಗಿರ್ತಕ್ಕಂತಹದ್ದು. ಸ್ನೇಹಿತರೆ, ಮುಖ್ಯವಾಗಿ ಕೇಂದ್ರ ಸರ್ಕಾರದ ವಿವಿಧ ಡಿಪಾರ್ಟ್ಮೆಂಟ್ಗಳಲ್ಲಿ ಇರತಕ್ಕಂತಹ ಗ್ರೂಪ್ ಬಿ ಮತ್ತು ಗ್ರೂಪ್ ಸಿ ಹುದ್ದೆಗಳ ನೇಮಕಾತಿಗೆ ಸಂಬಂಧಪಟ್ಟಂತೆ ಈ ಒಂದು ನೋಟಿಫಿಕೇಷನನ್ನು ಹೊರಡಿಸಲಾಗಿದ್ದು, ಆನ್ಲೈನ್ ಮೂಲಕ ಆಸಕ್ತ ಅಭ್ಯರ್ಥಿಗಳು ಅರ್ಜಿಯನ್ನು ಸಲ್ಲಿಸಬಹುದಾಗಿರ್ತಕ್ಕಂತಹದ್ದು. ಇನ್ನು ಈ ಒಂದು ಪೋಸ್ಟ್ಗಳ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನೋಡ್ತಾ ಹೋಗೋದಾದರೆ, ಪ್ರಮುಖವಾಗಿ ಸ್ನೇಹಿತರೆ, ಕೇಂದ್ರ ಸರ್ಕಾರದ ವಿವಿಧ ಡಿಪಾರ್ಟ್ಮೆಂಟ್ಗಳೇನಿರ್ತಕ್ಕಂಥದ್ದು ಸೆಂಟ್ರಲ್ ಸೆಕ್ರೆಟೇರಿಯೇಟ್ ಸರ್ವಿಸಸ್, ಅದೇ ರೀತಿಯಾಗಿ ಇಂಟೆಲಿಜೆನ್ಸ್ ಬ್ಯೂರೋ IB ಆಗಿರಬಹುದು, ಅದೇ ರೀತಿಯಾಗಿ ಮಿನಿಸ್ಟ್ರಿ ಆಫ್ ರೈಲ್ವೇಸ್ ಆಗಿರಬಹುದು, ಮಿನಿಸ್ಟ್ರಿ ಆಫ್ ಎಕ್ಸ್ಟರ್ನಲ್ ಅಫೇರ್ಸ್ ಆಗಿರಬಹುದು. ಇಲ್ಲಿ ಇರತಕ್ಕಂತಹ ಇತರೆ ಕೇಂದ್ರ ಸರ್ಕಾರದ ವಿವಿಧ ಡಿಪಾರ್ಟ್ಮೆಂಟ್ಗಳಲ್ಲಿ ಇರತಕ್ಕಂತಹ ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ ಆಗಿರಬಹುದು, ಅದೇ ರೀತಿಯಾಗಿ ಮಾನವ ಹಕ್ಕುಗಳ ಆಯೋಗಕ್ಕೆ ಸಂಬಂಧಪಟ್ಟಂತಹ ಡಿಪಾರ್ಟ್ಮೆಂಟ್ ಆಗಿರಬಹುದು. ಇಲ್ಲಿ ಇರತಕ್ಕಂತಹ ವಿವಿಧ ಹುದ್ದೆಗಳ ನೇಮಕಾತಿಗೆ ಸಂಬಂಧಪಟ್ಟಂತೆ ಭರ್ತಿಯನ್ನು ಮಾಡಿಕೊಳ್ಳಲು ಗ್ರೂಪ್ ಬಿ ಹುದ್ದೆಗೆ ಸಂಬಂಧಪಟ್ಟಂತೆ ಈ ಒಂದು ನೋಟಿಫಿಕೇಷನನ್ನು ಹೊರಡಿಸಲಾಗಿದ್ದು, ಇದರಲ್ಲಿ ಗ್ರೂಪ್ ಸಿ ಹುದ್ದೆಗಳು ಕೂಡ ಇರತಕ್ಕಂತಹದ್ದು. ಹೆಚ್ಚಿನ ಮಾಹಿತಿಗಾಗಿ ಯಾವ ಯಾವ ಹುದ್ದೆಗಳಿವೆ ಮತ್ತು ಯಾವ ಯಾವ ಮಿನಿಸ್ಟ್ರಿ ಮತ್ತು ಡಿಪಾರ್ಟ್ಮೆಂಟ್ಗಳಲ್ಲಿ ಈ ಒಂದು ಆಫೀಸ್ಗಳಲ್ಲಿ ಹುದ್ದೆಗಳಿರ್ತಕ್ಕಂತಹದ್ದು ಮತ್ತು ಆ ಒಂದು ಹುದ್ದೆಗೆ ಸಂಬಂಧಪಟ್ಟಂತೆ ಏಜ್ ಲಿಮಿಟ್ ಎಷ್ಟಿರಬೇಕು ಎಂಬುದನ್ನು ಈ ಒಂದು ಅಫಿಷಿಯಲ್ ನೋಟಿಫಿಕೇಷನಲ್ಲಿ ನೀಡಲಾಗಿರ್ತಕ್ಕಂತಹದ್ದು. ಅಭ್ಯರ್ಥಿಗಳು ಈ ಒಂದು ಅಫಿಷಿಯಲ್ ನೋಟಿಫಿಕೇಷನ್ ಲಿಂಕನ್ನು ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ಗಳಿಗೆ ಕೊಟ್ಟಿರ್ತೀವಿ, ಡೌನ್ಲೋಡ್ ಮಾಡಿಕೊಳ್ಳುವುದರ ಮೂಲಕವಾಗಿ ನೋಡ್ಕೊಳ್ಬಹುದಾಗಿರ್ತಕ್ಕಂತಹದ್ದು. ಇನ್ನು ಮುಖ್ಯವಾಗಿ ಸ್ನೇಹಿತರೆ, ಈ ಎಲ್ಲ ಹುದ್ದೆಗಳ ನೇಮಕಾತಿಗೆ ಸಂಬಂಧಪಟ್ಟಂತೆ ಆವರೇಜ್ ಏಜ್ ಲಿಮಿಟನ್ನು ನೋಡೋದಾದರೆ ಕನಿಷ್ಠ 18 ವರ್ಷದಿಂದ ಗರಿಷ್ಠ 32 ವರ್ಷಗಳು. ಕೆಲವೊಂದು ಹುದ್ದೆಗೆ ಸಂಬಂಧಪಟ್ಟಂತೆ ಕನಿಷ್ಠ 18 ವರ್ಷದಿಂದ 30 ವರ್ಷವನ್ನು ನಿಗದಿ ಮಾಡಲಾಗಿದೆ ಮತ್ತು ಕೆಲವೊಂದು ಹುದ್ದೆಗೆ ಸಂಬಂಧಪಟ್ಟಂತೆ ಕನಿಷ್ಠ 20 ವರ್ಷದಿಂದ ಗರಿಷ್ಠ 30 ವರ್ಷದವರೆಗೂ ವಯೋಮಿತಿಯನ್ನು ನಿಗದಿಪಡಿಸಲಾಗಿರ್ತಕ್ಕಂತಹದ್ದು. ಇನ್ನು ವೇತನದ ಬಗ್ಗೆ ನೋಡೋದಾದರೆ ಕನಿಷ್ಠ 35,000ದಿಂದ 1.5 ಲಕ್ಷದ ತನಕ ವೇತನ ಶ್ರೇಣಿ ಇರ್ತಕ್ಕಂತಹದ್ದು. ಹೆಚ್ಚಿನ ಮಾಹಿತಿಗಾಗಿ ಅಭ್ಯರ್ಥಿಗಳು ಈ ಒಂದು ಅಫಿಷಿಯಲ್ ನೋಟಿಫಿಕೇಷನನ್ನು ನೋಡ್ಕೊಳ್ಬಹುದಾಗಿರ್ತಕ್ಕಂತಹದ್ದು. ಇನ್ನು ಮುಖ್ಯವಾಗಿ ಈ ಒಂದು CGL ರಿಕ್ರೂಟ್ಮೆಂಟ್ಗೆ ಸಂಬಂಧಪಟ್ಟಂತೆ ಈಗ ಸದ್ಯಕ್ಕೆ ಇರತಕ್ಕಂತಹ ಅಪ್ಡೇಟಲ್ಲಿ ವೇಕೆನ್ಸಿಗಳನ್ನು ನೋಡೋದಾದರೆ ಪ್ರಮುಖವಾಗಿ 17,727 ವೇಕೆನ್ಸಿಗಳು ಇರ್ತಕ್ಕಂತಹದ್ದು. ಈ ಒಂದು ವೇಕೆನ್ಸಿಗಳು ಹೆಚ್ಚಾಗುವ ಮತ್ತು ಕಡಿಮೆಯಾಗುವ ಸಾಧ್ಯತೆಗಳು ಕೂಡ ಇರತಕ್ಕಂತಹದ್ದು ಮತ್ತು ಹೆಚ್ಚಿನ ಸಂದರ್ಭದಲ್ಲಿ ವೇಕೆನ್ಸಿಗಳು ಹೆಚ್ಚಾಗುವ ಸಾಧ್ಯತೆ ಇದೆ. ಇನ್ನು ಪ್ರಮುಖವಾಗಿ ಅರ್ಹತೆ ಬಂದ್ಬಿಟ್ಟು ಅಭ್ಯರ್ಥಿಯು ಭಾರತೀಯ ನಾಗರಿಕನಾಗಿರಬೇಕು ಮತ್ತು ಅವನ ಒಂದು ಏಜ್ ಲಿಮಿಟ್ ಏನಿರ್ತಕ್ಕಂತಹದ್ದು ಸರಿಯಾಗಿ 1/8/2024ಕ್ಕೂ ಇದಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ಒಂದು ಏಜ್ ಲಿಮಿಟ್ ಇರಬೇಕು ಎಂಬುದನ್ನು ತಿಳಿಸಲಾಗಿರ್ತಕ್ಕಂತಹದ್ದು. ಅದೇ ರೀತಿಯಾಗಿ ಏಜ್ ರಿಲ್ಯಾಕ್ಸೇಷನ್ ಕೂಡ ಇರತಕ್ಕಂತಹದ್ದು. SC ST ಅಭ್ಯರ್ಥಿಗಳಿಗೆ 5 ವರ್ಷ, OBC ಅಭ್ಯರ್ಥಿಗಳಿಗೆ 3 ವರ್ಷ, ಅಂಗವಿಕಲ ಅಭ್ಯರ್ಥಿಗಳಿಗೆ 10 ವರ್ಷಗಳ ಕಾಲ ಏಜ್ ರಿಲ್ಯಾಕ್ಸೇಷನ್ಸ್ ಇರತಕ್ಕಂತಹದ್ದು. ಇನ್ನು ಮುಖ್ಯವಾಗಿ ಈ ಎಲ್ಲ ಹುದ್ದೆಗಳ ನೇಮಕಾತಿಗೆ ಸಂಬಂಧಪಟ್ಟಂತೆ ವಿದ್ಯಾರ್ಹತೆಯನ್ನು ನೋಡೋದಾದರೆ ಅಂಗೀಕೃತ ವಿಶ್ವವಿದ್ಯಾನಿಲಯದಿಂದ ಯಾವುದೇ ವಿಷಯದಲ್ಲಿ ಪದವಿಯನ್ನು ಪಡೆದಿದ್ದರು, ಡಿಗ್ರಿ ಆಗಿದ್ದರೆ ಈ ಒಂದು ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸಬಹುದು. ಕೆಲವೊಂದು ಹುದ್ದೆಗೆ ಸಂಬಂಧಪಟ್ಟಂತೆ ಮಾತ್ರ ಡಿಸೈರಬಲ್ ಕ್ವಾಲಿಫಿಕೇಷನನ್ನು ನೀಡಲಾಗಿದೆ. ಅಂದರೆ ಇಂತಹ ನಿರ್ದಿಷ್ಟ ಪದವಿಯನ್ನು ಪಡೆದ ಅಭ್ಯರ್ಥಿಗಳು ಮಾತ್ರ ಆ ಒಂದು ಹುದ್ದೆಗೆ ಆಯ್ಕೆ ಹೊಂದಬಹುದು ಎಂಬುದನ್ನು ಮತ್ತು ಪ್ರಿಫರೆನ್ಸನ್ನು ನೀಡಲಾಗಿರ್ತಕ್ಕಂತಹದ್ದು. ಇನ್ನು ಮುಖ್ಯವಾಗಿ ಅಭ್ಯರ್ಥಿಗಳು ಈ ಒಂದು ನೇಮಕಾತಿಗೆ ಸಂಬಂಧಪಟ್ಟಂತೆ ಯಾವ ರೀತಿಯಾಗಿ ಅರ್ಜಿ ಸಲ್ಲಿಸಬೇಕು ಎಂಬುದನ್ನು ನೋಡೋದಾದರೆ SSC official website ಆಗಿರ್ತಕ್ಕಂತಹ ssc.gov.in ಈ ಒಂದು ಅಫಿಷಿಯಲ್ ವೆಬ್ಸೈಟ್ಗೆ ಭೇಟಿ ನೀಡೋದರ ಮೂಲಕವಾಗಿ ಮೊದಲಿಗೆ OTR one time registration ಇರುತ್ತೆ. ರಿಜಿಸ್ಟ್ರೇಷನ್ ಆದ ನಂತರದಲ್ಲಿ ಅಪ್ಲೈ ಆನ್ಲೈನ್ ಮೇಲೆ ಕ್ಲಿಕ್ ಮಾಡಿ ನಿಮ್ಮ ಒಂದು ಅರ್ಜಿಯನ್ನು ಹಾಕಬಹುದಾಗಿರ್ತಕ್ಕಂತಹದ್ದು. ಇನ್ನು ಪ್ರಮುಖವಾಗಿ ಕರ್ನಾಟಕದಲ್ಲಿ ಇರತಕ್ಕಂತಹ ಎಕ್ಸಾಮ್ ಸೆಂಟರ್ಸ್ ಬಗ್ಗೆ ನೋಡೋದಾದರೆ ಬೆಳಗಾವಿ, ಬೆಂಗಳೂರು, ಹುಬ್ಬಳ್ಳಿ, ಕಲಬುರಗಿ, ಮಂಗಳೂರು, ಮೈಸೂರು, ಶಿವಮೊಗ್ಗ, ಉಡುಪಿಯಲ್ಲಿ ಇರತಕ್ಕಂತಹದ್ದು. ಪ್ರಮುಖವಾಗಿ ಇವು ಕರ್ನಾಟಕದಲ್ಲಿ ಇರತಕ್ಕಂತಹ ಈ ಒಂದು CGL ರಿಕ್ರೂಟ್ಮೆಂಟಿಗೆ ಸಂಬಂಧಪಟ್ಟಂತಹ ಎಕ್ಸಾಮಿನೇಷನ್ ಕೇಂದ್ರಗಳಾಗಿವೆ. ಇನ್ನು ಮುಖ್ಯವಾಗಿ ಅಪ್ಲಿಕೇಶನ್ ಫೀಸ್ ಬಗ್ಗೆ ನೋಡೋದಾದರೆ ಎಲ್ಲ ಅಭ್ಯರ್ಥಿಗಳಿಗೆ 100 ರುಪೀಸ್ ಅಪ್ಲಿಕೇಶನ್ ಫೀಯನ್ನು ನಿಗದಿಪಡಿಸಲಾಗಿದ್ದು, ಪ್ರಮುಖವಾಗಿ ಮಹಿಳಾ ಅಭ್ಯರ್ಥಿಗಳಿಗೆ ಆಗಿರಬಹುದು, SC ST ಅಂಗವಿಕಲ ಅಭ್ಯರ್ಥಿಗಳಿಗೆ ಮತ್ತು ಮಾಜಿ ಸೈನಿಕ ಅಭ್ಯರ್ಥಿಗಳಿಗೆ ಯಾವುದೇ ರೀತಿಯಾಗಿರ್ತಕ್ಕಂತಹ ಎಕ್ಸಾಮ್ ಫೀಸ್ ಇರೋದಿಲ್ಲ. ಅವರು ಎಕ್ಸಾಮ್ ಫೀಸಿಂದ ಎಕ್ಸಾಮ್ಷನ್ಸನ್ನು ಪಡೆದಿರುತ್ತಾರೆ. ಸ್ನೇಹಿತರೆ, ಮುಖ್ಯವಾಗಿ ಈ ಒಂದು CGL ರಿಕ್ರೂಟ್ಮೆಂಟಿಗೆ ಸಂಬಂಧಪಟ್ಟಂತೆ ಪ್ರಪ್ರಥಮ ಬಾರಿಗೆ ಟೈರ್ 1 ಎಕ್ಸಾಮಿನೇಷನನ್ನು ನಡೆಸಲಾಗುತ್ತೆ. ಪ್ರಮುಖವಾಗಿ ಇದರಲ್ಲಿ general intelligence and reasoning, general awareness, quantitative aptitude ಮತ್ತು ಇಂಗ್ಲೀಷ್ ಕಾಂಪ್ರಿಹೆನ್ಷನನ್ನು ಒಳಗೊಂಡಿರ್ತಕ್ಕಂತಹದ್ದು. ಮತ್ತು ನಂಬರ್ ಆಫ್ ಕ್ವಶನ್ಸ್ ಬಂದುಬಿಟ್ಟು ಪ್ರತಿಯೊಂದು ಸೆಕ್ಷನಲ್ಲಿ ಕೂಡ 25 ಪ್ರಶ್ನೆಗಳನ್ನು ಒಳಗೊಂಡಿರ್ತಕ್ಕಂತಹದ್ದು. ಪ್ರತಿಯೊಂದು ಪ್ರಶ್ನೆಗೆ 2 ಅಂಕದಂತೆ 50, 50, 50 ಮಾರ್ಕ್ಸ್ಗಳನ್ನು ನಿಗದಿಪಡಿಸಲಾಗಿರ್ತಕ್ಕಂಥದ್ದು. ಒಟ್ಟು ಟೈರ್ 1 ಎಕ್ಸಾಮಿನೇಷನಲ್ಲಿ 100 ಪ್ರಶ್ನೆಗಳು ಅದೇ ರೀತಿಯಾಗಿ 200 ಅಂಕಗಳಿಗೆ ನಡೆಸಲಾಗುತ್ತೆ. ಟೈಮ್ ಅಲಾಟ್ಮೆಂಟ್ ಬಂದ್ಬಿಟ್ಟು ಪ್ರಮುಖವಾಗಿ 1 ಅವರ್ ಇರ್ತಕ್ಕಂತಹದ್ದು. ಸ್ನೇಹಿತರೆ, ಇನ್ನು ಮುಖ್ಯವಾಗಿ ಈ ಒಂದು ಟೈರ್ 1 ಎಕ್ಸಾಮಿನೇಷನ್ಗೆ ಸಂಬಂಧಪಟ್ಟಂತೆ ನೋಡೋದಾದರೆ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸನ್ನು ಹೊಂದಿರತಕ್ಕಂತಹ ಪ್ರಶ್ನೆಗಳಿರುತ್ತೆ. ಪ್ರಶ್ನೆಗಳು ಇಂಗ್ಲೀಷ್ ಮತ್ತು ಹಿಂದಿ ಭಾಷೆಯಲ್ಲಿ ಸೆಟ್ ಆಗಿರುತ್ತೆ. ಪ್ರಮುಖವಾಗಿ ಇಂಗ್ಲೀಷ್ ಕಾಂಪ್ರಿಹೆನ್ಷನ್ ಏನಿರ್ತಕ್ಕಂತಹದ್ದು, ಈ ಒಂದು ಇಂಗ್ಲೀಷ್ ಕಾಂಪ್ರಿಹೆನ್ಷನ್ ಇಂಗ್ಲೀಷ್ ಭಾಷೆಯಲ್ಲಿ ಮಾತ್ರ ಇರತಕ್ಕಂತಹದ್ದು. ಅದೇ ರೀತಿಯಾಗಿ ನೆಗೆಟಿವ್ ಮಾರ್ಕಿಂಗ್ ಕೂಡ ಇರತಕ್ಕಂತಹದ್ದು. 0.50 ನೆಗೆಟಿವ್ ಮಾರ್ಕಿಂಗ್ ಇದೆ. ಅಂದರೆ ಅರ್ಧ ಮಾರ್ಕ್ಸು ಪ್ರತಿಯೊಂದು ತಪ್ಪು ಉತ್ತರಕ್ಕೆ ಕಡಿತ ಮಾಡಲಾಗತ್ತೆ. ಇನ್ನು ಮುಖ್ಯವಾಗಿ ಸ್ನೇಹಿತರೆ, ಟೈರ್ 2 ಎಕ್ಸಾಮಿನೇಷನ್ಗೆ ಸಂಬಂಧಪಟ್ಟಂತೆ ನೋಡೋದಾದರೆ ಟೈರ್ 2 ಎಕ್ಸಾಮಿನೇಷನಲ್ಲಿ ಒಟ್ಟು 2 ಪೇಪರ್ಗಳಿರ್ತಕ್ಕಂತಹದ್ದು, ಪೇಪರ್ 1, ಪೇಪರ್ 2. ಇದರಲ್ಲಿ ಪ್ರಮುಖವಾಗಿ ಪೇಪರ್ 1 ಏನಿರ್ತಕ್ಕಂತಹದ್ದು, ಇದು ಎಲ್ಲ ಪೋಸ್ಟ್ಗೆ ಈ ಒಂದು ಎಕ್ಸಾಮಿನೇಷನ್ ನಡೆಸಲಾಗುತ್ತೆ. ಆದರೆ ಪೇಪರ್ 2 ಏನಿರ್ತಕ್ಕಂತಹದ್ದು, ಈ ಒಂದು ಪೇಪರ್ 2 ಅನ್ನು ಈ ಒಂದು ಸ್ಟ್ಯಾಟಿಸ್ಟಿಕ್ಸ್ ಹುದ್ದೆಗಳಿಗೆ ಸಂಬಂಧಪಟ್ಟಂತೆ, ಜೂನಿಯರ್ ಸ್ಟ್ಯಾಟಿಸ್ಟಿಕ್ಸ್ ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ಯಾವ ಅಭ್ಯರ್ಥಿಗಳು ಅರ್ಜಿಯನ್ನು ಸಲ್ಲಿಸಿದ್ರಿ ಆ ಒಂದು ಅಭ್ಯರ್ಥಿಗಳಿಗೆ ಮಾತ್ರ ಪೇಪರ್ 2 ಅನ್ನು ನಡೆಸಲಾಗುತ್ತೆ. ಉಳಿದವರು ಈ ಒಂದು ಪೇಪರ್ 2 ಬರೆಯುವ ಅವಶ್ಯಕತೆ ಇರುವುದಿಲ್ಲ. ಇನ್ನು ಉಳಿಕೆ ಪೋಸ್ಟ್ಗೆ ಸಂಬಂಧಪಟ್ಟಂತೆ ಪೇಪರ್ 1ನಲ್ಲಿ ಇರತಕ್ಕಂತಹ ಎಕ್ಸಾಮ್ ಪ್ಯಾಟರ್ನ್ ಯಾವ ರೀತಿಯಾಗಿರುತ್ತೆ ಎಂಬುದನ್ನು ನೋಡೋದಾದರೆ ಸ್ನೇಹಿತರೆ, ಮುಖ್ಯವಾಗಿ ಈ ಒಂದು ಸ್ಕೀಮ್ ಆಫ್ ಟೈರ್ 2 ಎಕ್ಸಾಮಿನೇಷನ್ಗೆ ಸಂಬಂಧಪಟ್ಟಂತೆ ಒಂದು ಅಂಶವನ್ನು ಗಮನಿಸಬೇಕು. ಈ ಒಂದು ಪೇಪರ್ 1ನಲ್ಲಿ ಸೆಷನ್ 1 ಮತ್ತು ಸೆಷನ್ 2 ಅಂಥೇಳಿ ಎರಡು ಸೆಷನ್ನಲ್ಲಿ ಎಕ್ಸಾಮಿನೇಷನ್ ನಡೆಸಲಾಗುತ್ತೆ. ಎರಡು ಸೆಷನ್ ಕೂಡ ಸೇಮ್ ಡೇ ಇರ್ತಕ್ಕಂತಹದ್ದು. ಮೊದಲನೇ ಸೆಷನ್ನಲ್ಲಿ ಮೂರು ಸೆಕ್ಷನ್ ಇರ್ತಕ್ಕಂತಹದ್ದು. ಅದರಲ್ಲಿ ಮೊದಲನೇ ಸೆಕ್ಷನ್ ಬಗ್ಗೆ ನೋಡೋದಾದರೆ ಮ್ಯಾಥಮೆಟಿಕಲ್ ಎಬಿಲಿಟಿ ಒಟ್ಟು 30 ಪ್ರಶ್ನೆಗಳಿರ್ತಕ್ಕಂತಹದ್ದು. ಅದೇ ರೀತಿಯಾಗಿ ರೀಸನಿಂಗ್ ಆ್ಯಂಡ್ ಜನರಲ್ ಇಂಟೆಲಿಜೆನ್ಸ್ 30 ಪ್ರಶ್ನೆ, ಒಟ್ಟು 60 ಪ್ರಶ್ನೆಗಳಿರ್ತಕ್ಕಂತಹದ್ದು. ಪ್ರತಿಯೊಂದು ಪ್ರಶ್ನೆಗೆ 3 ಅಂಕದಂತೆ 180 ಮಾರ್ಕ್ಸ್ಗೆ ಇದನ್ನು ನಡೆಸಲಾಗುತ್ತೆ. ಇನ್ನು ಸೆಕ್ಷನ್ 2ಗೆ ಸಂಬಂಧಪಟ್ಟಂತೆ ನೋಡೋದಾದರೆ ಇದಕ್ಕೂ ಕೂಡ 1 ಅವರ್ ಇರತಕ್ಕಂತಹದ್ದು. ಇದರಲ್ಲಿ Module 1 English and English language comprehension ಇರ್ತಕ್ಕಂತಹದ್ದು, ಒಟ್ಟು 45 ಪ್ರಶ್ನೆಗಳಿರ್ತಕ್ಕಂತಹದ್ದು. ಅದೇ ರೀತಿಯಾಗಿ ಮಾಡ್ಯೂಲ್ 2 ಅಲ್ಲಿ ಜನರಲ್ ಅವೇರ್ನೆಸ್ ಒಟ್ಟು 25 ಪ್ರಶ್ನೆಗಳಿರ್ತಕ್ಕಂತಹದ್ದು, ಒಟ್ಟು 70 ಪ್ರಶ್ನೆಗಳು 3 ಅಂಕದಂತೆ 210 ಮಾರ್ಕ್ಸ್ ಇರ್ತಕ್ಕಂತಹದ್ದು. ಇನ್ನು ಅದೇ ರೀತಿಯಾಗಿ ಸ್ನೇಹಿತರೆ, ಸೆಕ್ಷನ್ 3ಯಲ್ಲಿ ಪ್ರಮುಖವಾಗಿ ಕಂಪ್ಯೂಟರ್ ನಾಲೆಜ್ ಮಾಡೆಲ್ ಇರ್ತಕ್ಕಂತಹದ್ದು. ಪ್ರಮುಖವಾಗಿ ಇದರಲ್ಲಿ ಒಟ್ಟು 20 ಪ್ರಶ್ನೆಗಳಿರ್ತಕ್ಕಂತಹದ್ದು. ಪ್ರತಿಯೊಂದು ಪ್ರಶ್ನೆಗೆ 3 ಅಂಕದಂತೆ 60 ಮಾರ್ಕ್ಸ್ ಇರ್ತಕ್ಕಂತಹದ್ದು. ಇದಕ್ಕೆ ಡ್ಯೂರೇಷನ್ ಬಂದ್ಬಿಟ್ಟು 15 ಮಿನಿಟ್ಸ್ ಇರ್ತಕ್ಕಂತಹದ್ದು. ಅಂದರೆ ಸೆಕ್ಷನ್ 3ಗೆ 15 ಮಿನಿಟ್ಸ್, ಅದೇ ರೀತಿಯಾಗಿ ಸೆಕ್ಷನ್ 2ಗೆ 1 ಅವರ್, ಅದೇ ರೀತಿಯಾಗಿ ಸೆಕ್ಷನ್ 1ಗೆ 1 ಅವರ್, ಎಲ್ಲ ಸೇರಿ 2 ಗಂಟೆ 15 ನಿಮಿಷಗಳ ಕಾಲ ಟೈಮ್ ಡ್ಯೂರೇಷನ್ ಇರ್ತಕ್ಕಂತಹದ್ದು. ಇದಾದ ನಂತರದಲ್ಲಿ ನಿಮಗೆ data entry speed test module ಏನಿರ್ತಕ್ಕಂತಹದ್ದು, ಇದು ರೀ ರಿಜಿಸ್ಟ್ರೇಷನ್ಸನ್ನು ಕರೆದು ನಂತರದಲ್ಲಿ ಇದನ್ನು ನಡೆಸಲಾಗುತ್ತೆ. ಇನ್ನು ಮುಖ್ಯವಾಗಿ ಈ ಒಂದು ಟೈರ್ 2 ಎಕ್ಸಾಮಿನೇಷನ್ಗೆ ಸಂಬಂಧಪಟ್ಟಂತೆ ಸ್ನೇಹಿತರೆ, ನೆಗೆಟಿವ್ ಅಂಕಗಳನ್ನು ನೋಡೋದಾದರೆ ಸೆಕ್ಷನ್ 1 ಆಗಿರಬಹುದು, ಅದೇ ರೀತಿಯಾಗಿ ಸೆಕ್ಷನ್ 2 ಆಗಿರಬಹುದು, ಅದೇ ರೀತಿಯಾಗಿ ಸೆಕ್ಷನ್ 3ಯಲ್ಲಿನ ಮಾಡ್ಯೂಲ್ 1ಗೆ ಸಂಬಂಧಪಟ್ಟಂತೆ ನೆಗೆಟಿವ್ ಅಂಕಗಳು ಒಂದು ನೆಗೆಟಿವ್ ಅಂಕ ಇರತಕ್ಕಂತಹದ್ದು. ಅಂದರೆ ಪ್ರತಿಯೊಂದು ಪ್ರಶ್ನೆಗೆ 3 ಅಂಕವನ್ನು ನೀಡಲಾಗುತ್ತೆ. ಒಂದೇನಾದರೂ ನೀವು ತಪ್ಪು ಮಾಡಿದ್ರೆ 3 ಅಂಕದಲ್ಲಿ 1 ಅಂಕವನ್ನು ಕಳೆಯಲಾಗುತ್ತೆ. ನೆಗೆಟಿವ್ ಮಾರ್ಕಿಂಗ್ 1 ಇರತಕ್ಕಂತಹದ್ದು. ಅದೇ ರೀತಿಯಾಗಿ ಇನ್ನು ಸ್ಟ್ಯಾಟಿಸ್ಟಿಕಲ್ ಆಫೀಸರ್ ಹುದ್ದೆಗೆ ಸಂಬಂಧಪಟ್ಟಂತೆ ಏನು ಪೇಪರ್ 2 ಎಕ್ಸಾಮಿನೇಷನ್ ಇರತಕ್ಕಂತಹದ್ದು, ಈ ಒಂದು ಪೇಪರ್ಗೆ ಸಂಬಂಧಪಟ್ಟಂತೆ 0.50 ನೆಗೆಟಿವ್ ಅಂದರೆ ಋಣಾತ್ಮಕ ಅಂಕಗಳು ಕೂಡ ಇರತಕ್ಕಂತಹದ್ದು. ಇನ್ನು ಮುಖ್ಯವಾಗಿ ಈ ಒಂದು ರಿಕ್ರೂಟ್ಮೆಂಟಿಗೆ ಸಂಬಂಧಪಟ್ಟಂತಹ ಟೈರ್ 1 ಟೈರ್ 2 ಎಕ್ಸಾಮಿನೇಷನ್ಗೆ ಸಂಬಂಧಪಟ್ಟಂತೆ ಏನು ಒಂದು ಸಿಲೆಬಸ್ ಇರತಕ್ಕಂಥದ್ದು, ಆ ಒಂದು ಸಿಲೆಬಸ್ ಸಂಪೂರ್ಣ ಮಾಹಿತಿಯನ್ನು ಈ ಒಂದು ನೋಟಿಫಿಕೇಷನಲ್ಲಿ ನೀಡಲಾಗಿದ್ದು, ಅಭ್ಯರ್ಥಿಗಳು ಡಿಸ್ಕ್ರಿಪ್ಷನ್ ಕೆಳಗೆ ನೋಟಿಫಿಕೇಷನ್ ಲಿಂಕ್ ಇರುತ್ತೆ, ಡೌನ್ಲೋಡ್ ಮಾಡಿಕೊಂಡು ಅಭ್ಯರ್ಥಿಗಳು ನೋಡ್ಕೊಳ್ಬಹುದಾಗಿರ್ತಕ್ಕಂತಹದ್ದು. ಇನ್ನು ಕೊನೆಯದಾಗಿ ಸ್ನೇಹಿತರೆ, ಈ ಒಂದು ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ಅರ್ಹತೆಯನ್ನು ಹೊಂದಬೇಕಾದ್ರೆ ಕೆಲವೊಂದಿಷ್ಟು ಕೆಟಗರಿಯವರು ನಿರ್ದಿಷ್ಟಪಡಿಸಿರ್ತಕ್ಕಂಥ ಪರ್ಸೆಂಟೇಜ್ ಮಾರ್ಕ್ಸನ್ನು ಪಡಿಬೇಕು. ಇದಕ್ಕೆ ಸಂಬಂಧಪಟ್ಟಂತೆ ಅನ್ರಿಸರ್ವ್ ಕ್ಯಾಟಗರಿ ಒಟ್ಟು 30% ಮಾರ್ಕ್ಸನ್ನು ಪಡಿಬೇಕಾಗತ್ತೆ. ಅದೇ ರೀತಿಯಾಗಿ OBC ಮತ್ತು EWS ಒಟ್ಟು 25% ಮಾರ್ಕ್ಸನ್ನು ಪಡಿಬೇಕಾಗತ್ತೆ. ಅದೇ ರೀತಿಯಾಗಿ ಉಳಿದ ಎಲ್ಲ ಕ್ಯಾಟಗರಿಯವರು ಪ್ರಮುಖವಾಗಿ 20% ಮಾರ್ಕ್ಸನ್ನು ಪಡಿಬೇಕಾಗತ್ತೆ. ಮುಖ್ಯವಾಗಿ ಇದಿಷ್ಟು ಇವತ್ತಿನ ಒಂದು ಪ್ರಮುಖ ಮಾಹಿತಿಯಾಗಿತ್ತು. ಇದೇ ರೀತಿ ಹೆಚ್ಚಿನ ಮಾಹಿತಿ ಅಪ್ಡೇಟ್ಸನ್ನು ಪಡೆಯಲು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡ್ಬೋದು. ಹೆಚ್ಚಿನ ಮಾಹಿತಿಗಾಗಿ Namma Udyoga Mahiti.in ಈ ಒಂದು ವೆಬ್ಸೈಟ್ಗೆ ಭೇಟಿ ನೀಡುವುದರ ಮೂಲಕವಾಗಿ ಹೆಚ್ಚಿನ ಮಾಹಿತಿಯನ್ನು ಕನ್ನಡದಲ್ಲಿ ಪಡೆಯಬಹುದಾಗಿರ್ತಕ್ಕಂತಹದ್ದು. ಸಿಗೋಣ ಸ್ನೇಹಿತರೆ ಮತ್ತೊಂದು ಪ್ರಮುಖ ವಿಡಿಯೋದೊಂದಿಗೆ. ಧನ್ಯವಾದಗಳು.